ತಿಂಗಳು ಮಾರ್ಚ್ 16ನೇ ತಾರೀಕು ನನ್ನ ಮೊಮ್ಮಗನ ನಾಮಕರಣ ಇದೆ. ಸೊ ಆ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಇನ್ವೈಟ್ ಮಾಡ್ತಾ ನಾನು ಬರ್ತಾ ಇದ್ದೇನೆ. ಬಳ್ಳಾರಿಯಿಂದ ಕೊಪ್ಪಳ, ಗದಗ, ಹುಬ್ಬಳ್ಳಿ ಎಲ್ಲ ನಮ್ಮ ಪಕ್ಷದ ಹಿರಿಯರನ್ನ ಮೊಮ್ಮಗನಿಗೆ ಆಶೀರ್ವಾದ ಮಾಡೋದಕ್ಕೆ ನಾಮಕರಣಕ್ಕೆ ಕರೀತಾ ಇದ್ದೇನೆ. ಸೊ ಹಾಗಾಗಿ ಪ್ರಹ್ಲಾದ್ ಜೋಶಿ ಅವ್ರನ್ನ ಕೂಡ ಇವತ್ತು ಬಂದು ನಾನು ಆಹ್ವಾನ ಮಾಡಿದ್ದೀನಿ.
ಈಗ ಸರ್, ರಾಜ್ಯದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಿದಾವೆ ಸರ್.
ರಾಜಕೀಯ ಚರ್ಚೆಗಳು ಸಾಕಷ್ಟು.
ಸೊ ರಾಜಕೀಯದ ಬಗ್ಗೆ ಈ ಸಂದರ್ಭದಲ್ಲಿ ಮಾತಾಡೋದು ಕರೆಕ್ಟ್ ಅಲ್ಲಮ್ಮ. ಇದು ನನ್ನ ವೈಯಕ್ತಿಕ ಒಂದು ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ ಬಂದಿರೋದು. ಹಾಗಾಗಿ ಮುಂದೆ ಆ ಸಂದರ್ಭ ಬಂದರೆ ಮಾತಾಡ್ತೀನಿ.
ಅಲ್ಲ ಸರ್, ಯಾವ sir, ಈಗ
ಸರ್, ರಾಜ್ಯಾಧ್ಯಕ್ಷ ಸ್ಥಾನ sir sir
ಬದಲಾವಣೆ ವಿಚಾರದಲ್ಲಿ
ಬಿಜೆಪಿಯಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಿದಾವ ಅಂತೇಳಿ.
sir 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 sir
ಇಲ್ಲ, ನಾನು ಯಾವುದೇ ರಾಜಕೀಯ ವಿಚಾರಗಳು ಎಲ್ಲ ಪಕ್ಷದ ಹಿರಿಯರು ಡೆಲ್ಲಿ ಮಟ್ಟದಲ್ಲಿ ಅವರೇ ಎಲ್ಲದನ್ನು ಕೂಡ ಗಮನಿಸ್ತಾ ಇದ್ದಾರೆ.
TV back ಕೆಳಗೆ ಸ್ವಲ್ಪ ಮೊಬೈಲ್.
ಅವ್ರೇನು ನಿರ್ಧಾರಗಳು ತಗೊಳ್ತಾರೆ, ಒಬ್ಬ ಸಾಮಾನ್ಯ ಪಕ್ಷದ ಕಾರ್ಯಕರ್ತರಂತೆ ನಾವು ಆ ನಿಟ್ಟಲ್ಲಿ ಕೆಲಸ ಮಾಡೋದು ಬಿಟ್ಟು ಬೇರೆ ಏನೂ ಇಲ್ಲ.
ಸರ್, ಬಳ್ಳಾರಿಯಲ್ಲಿ ರಾಜಕೀಯ ಚರ್ಚೆಗಳು ಏನಾಯ್ತಂತ ಸರ್ ಒಳಗಡೆ?
ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಸರ್, ರಾಜ್ಯಾಧ್ಯಕ್ಷ ಸ್ಥಾನದ ಹುದ್ದೆ ಆಕಾಂಕ್ಷಿ ನೀವಂತ, ರಾಜ್ಯಾಧ್ಯಕ್ಷರ ಹುದ್ದೆ ಆಕಾಂಕ್ಷಿ ನೀವಂತ ಸರ್.
ರಾಜ್ಯಾಧ್ಯಕ್ಷ ಸರ್, ರಾಜ್ಯಾಧ್ಯಕ್ಷ ಹುದ್ದೆ ಆಕಾಂಕ್ಷೆ ಅಂತ. ಬಿಡ್ರಿ ಬಿಡ್ರಿ, ಅವ್ರಿಗೆ ಬಿಟ್ರ ಬಿಡ್ರಿ.
ಸರ್ ಸರ್, ತಾವು ರಾಜ್ಯದ ಅಧ್ಯಕ್ಷರ ಸ್ಥಾನದ ಆಕಾಂಕ್ಷಿ ಅಂತ ಸರ್.